ಜೀರ್ಣೋದ್ಧಾರಗೊಂಡಂಥ ಒಂದು ಬಜಪ್ಪಿಲ ಅನ್ನುವಂಥ ಕ್ಷೇತ್ರ, ಈ ಕ್ಷೇತ್ರದ ಬಗ್ಗೆ ಹೇಳೋದಿದ್ರೆ ಏನು ಹೇಳ್ತೀರಾ ಅನ್ನುವಂಥದ್ದು?
ಮಂಡೆಕೋಲು ಗ್ರಾಮದ ಪೇರಾಲ್ನಲ್ಲಿರುವಂಥ ಬಜಪ್ಪಿಲ ಕ್ಷೇತ್ರ, ಉಳ್ಳಾಕ್ಲು ಕ್ಷೇತ್ರ. ನಿಮಗೆ ತೊಡಿಕಾನ ಹೇಗೆ ನಮ್ಮ ಸುಳ್ಯಕ್ಕೆ ಸೀಮೆ ದೇವಸ್ಥಾನವು, ಹಾಗೆ ಬಜಪ್ಪಿಲ ಕ್ಷೇತ್ರ ದೇವಸ್ಥಾನಗಳಲ್ಲಿ ಅದಕ್ಕೆ ಒಂದು ಪ್ರಧಾನ ಸ್ಥಾನ ಇದೆ. ಅದೇ ರೀತಿ ಈ ದೇವಸ್ಥಾನ ಸಾವಿರಾರು ವರ್ಷಗಳ ಇತಿಹಾಸ ಇರುವಂಥ ದೇವಸ್ಥಾನ ಇದೀಗ ಜೀರ್ಣೋದ್ಧಾರಗೊಂಡಿದೆ. ಜೀರ್ಣೋದ್ಧಾರಗೊಂಡಂತ ಹೇಳಿದರೆ ಇದಕ್ಕೆ ತುಂಬ 1 ವರ್ಷ 2 ವರ್ಷ ಊರಿನವರು ತಗೊಂಡದ್ದಲ್ಲ, ಕೇವಲ ಒಂದು 6ರಿಂದ 8 ತಿಂಗಳ ಅವಧಿಯಲ್ಲಿ ಸುಮಾರು 1 ಕೋಟಿ 1.25 ಕೋಟಿ, 1ರಿಂದ 1.25 ಕೋಟಿ ವೆಚ್ಚದಲ್ಲಿ ಇದರ ಜೀರ್ಣೋದ್ಧಾರ ಈಗ ಆಗಿದೆ.
ಹೌದು,
ಹಾಗೆ ಅಂತ ಹೇಳಿದ್ರೆ 95% ಕೆಲಸಗಳು ಇಲ್ಲಿ ಆಗಿದೆ.
ಓಕೆ
2 ಗುಡಿಗಳಾಗಿದೆ, ಒಂದು ಆ ಚಾವಡಿ ಆ ಮನೆ ಏನಿದೆ ಅದಾಗಿದೆ. ಹೀಗೆ ಆ ಊರವರೆಲ್ಲವರ ಉಸ್ತುವಾರಿಕೆಯಲ್ಲಿ ಇದು ಬಜಪ್ಪಿಲ ದೇವಸ್ಥಾನ ಕ್ಷೇತ್ರ ಏನಿದೆ ಜೀರ್ಣೋದ್ಧಾರ ಆಗಿದೆ. ಡಿಸೆಂಬರ್ 21, 22ರಂದು ಅಲ್ಲಿ ಬ್ರಹ್ಮಕಲಶ ಉತ್ಸವಗಳು ನಡೀಲಿಕ್ಕಿದೆ. ಅದರ ಉಸ್ತುವಾರಿಕೆ ಈಗ ಗೌಡರ ಮನೆ ಹೇಮಂತ್ ಕುಮಾರ್ ಅವರು ಅದರ ಆಡಳಿತ ಮುಕ್ತೇಸರರಾಗಿದ್ದಾರೆ.
ಎಸ್, ಓಕೆ ಶಿವಪ್ರಸಾದ್ ರೇ, ಹೇಮಂತ್ ಕುಮಾರ್ ಅವರೇ ಈಗ ನಮಗೆ ನೇರ ಸಂಪರ್ಕಕ್ಕೆ ಬರ್ತಾ ಇದ್ದಾರೆ.
ಅವರ
ಸರ್ ನಮಸ್ತೆ.
ನಮಸ್ತೆ ಸರ್.
ಹೇಳಿ ಸರ್, ನಿಮ್ಮ ದೇವಸ್ಥಾನದ ಒಂದು ಜೀರ್ಣೋದ್ಧಾರ ಕಾರ್ಯ ನಡೆದು ಈಗ ಬ್ರಹ್ಮಕಲಶೋತ್ಸವಕ್ಕೆ ಅಣಿಯಾಗಿದೆ, ಏನು ಅನಿಸ್ತಾ ಇದೆ?
ಹಾ, ಹೌದು ಹೌದು, ತುಂಬಾ ಖುಷಿ ಆಗ್ತಿದೆ.
ಓಕೆ,
ಹೌದು, ಅಂದ್ರೆ ನಮ್ದೀಗ ಸುಮಾರು 1000 ವರ್ಷದ ಇತಿಹಾಸ ಇರುವಂತ ದೇವಸ್ಥಾನ ನಮ್ದು ಬಜಪ್ಪಿಲ.
ಹೌದು.
ಹಾಗೆ ನಮಗೆ ಈಗ ಅದೊಂದು ಎಲ್ಲ ನಮ್ಮ ಜೀರ್ಣೋದ್ಧಾರ ಕೆಲಸಗಳೆಲ್ಲ ಸಾಧಾರಣ 90% ಅಷ್ಟು ಎಲ್ಲ ಮುಗ್ದಿದೆ. ಇನ್ನು ಈಗ ಬ್ರಹ್ಮಕಲಶೋತ್ಸವ ಇದೆ 21, 22ಕ್ಕೆ ನಡೀಲಿಕ್ಕೆ ಇದೆ. ಹಾಗೆ ನಮಗೆ ಮಾತ್ರ ಅಲ್ಲ, ಎಲ್ಲ ನಮ್ಮ Sullia ಸೀಮೆಯ ಎಲ್ಲ ಒಂದು ಭಕ್ತಾದಿಗಳಿಗೂ ಕೂಡ ತುಂಬಾ ಒಂದು ಸಂತೋಷದ ಒಂದು ವಿಚಾರ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಈಗ ಹೇಮಂತಣ್ಣ, ಈಗ ನೀವು 6 ತಿಂಗಳಿಂದ 8 ತಿಂಗಳ ಒಳಗೆ ಈ ಜೀರ್ಣೋದ್ಧಾರ ಕಾರ್ಯವನ್ನು ಪೂರ್ಣಗೊಳಿಸಿದ್ದೀರಿ.
ಹೌದು ಹೌದು.
ಊರವರು ಇರ್ಬೋದು, ಯಾವ ರೀತಿಯ ಸಹಕಾರದಿಂದ ಈ ದೇವಸ್ಥಾನದ ಜೀರ್ಣೋದ್ಧಾರ ಆಯಿತು ಸರ್?
ಎಲ್ಲ ನಮ್ಮ ಊರಿನ ಒಂದು ನಮ್ಮ ಏನೊಂದು ನಮ್ಮ ಊರಿನವರು ಇದ್ದಾರೆ, ಅವರ ಎಲ್ಲರ ಸಹಕಾರ, ಸಂಪೂರ್ಣ ಸಹಕಾರ ಸಿಕ್ಕಿದೆ ನಮಗೆ. ಅವರು ಇವರು ಅಂತ ಹೇಳಲಿಕ್ಕಿಲ್ಲ. ನಮ್ದ ಅಂದ್ರೆ ಪೇರಾಲು 16, ಹಾಗೆ ಆ ಊರಿನ 10 ಸಮಸ್ತರು, ಹಾಗೆ ನಮ್ಮ ನೆರೆಯ ಅತ್ಯಾಡಿ, ಅಂಬ್ರೋಟಿ, ನಾರಾಲು, ಮುಳ್ಯ, ಕಾಂತಮಂಗಲ, ಹೀಗೆ ಮೇನಾಲ, ಜವರ, ಎಲ್ಲ ಕಡೆಯಿಂದ ನಮಗೆ ಆದಷ್ಟು ಒಂದು ಒಳ್ಳೆ ಸಪೋರ್ಟ್ ಸಿಕ್ಕಿದೆ ನಮಗೆ. ಹಾಗೆ
ಈಗ ನಾಡ್ದು 2 ದಿವಸ ಬ್ರಹ್ಮಕಲಶೋತ್ಸವ ನಡೀತದೆ, ಡಿಸೆಂಬರ್ 21 ಮತ್ತು 22ಕ್ಕೆ. ಯಾವ ರೀತಿ ನಡೀತದೆ?
21, 22ಕ್ಕೆ ನಮಗೆ 21ನೇ ತಾರೀಕು ಅಂದ್ರೆ ಒಂದು ಸಾಯಂಕಾಲ ಒಂದು 6, ಬೆಳಿಗ್ಗೆಯಿಂದ ನಮಗೆ 7:30ರಿಂದ ಹಸಿರುವಾಣಿ ಸ್ಟಾರ್ಟ್ ಆಗ್ತದೆ. ಅಂದ್ರೆ ಎಲ್ಲ ಕಡೆಯಿಂದ ನಾವು ಅದನ್ನೊಂದು ಇದು ಮಾಡಿದ್ದೇವೆ. ಹಸಿರುವಾಣಿಗೆ ಎಲ್ಲ ಮುಳ್ಯ, ಕಾಂತಮಂಗಲ, ತೊಡಿಕಾನದಿಂದ ಪ್ರಥಮವಾಗಿ ತೊಡಿಕಾನ, ಆಮೇಲೆ ಚೆನ್ನಕೇಶವ ದೇವಸ್ಥಾನ, ಸುಳ್ಯದಿಂದ ಕುರುಂಜಿ, ಮತ್ತೆ ಕಾಂತಮಂಗಲ, ದೊಡ್ಡೇರಿ, ಮುಳ್ಯ, ಅಂಬ್ರೋಟಿ, ನಾರಾಲು, ಅತ್ಯಾಡಿ, ಮತ್ತೆ ಕರ್ಲಪ್ಪಾಡಿ, ಮತ್ತೆ ಮೇನಾಲ, ಮತ್ತೆ ಮಂಡೆಕೋಲು, ಹಾಗೆ ನಮ್ಮ ಊರಿನ ಎಲ್ಲ ಪ್ರಮುಖ ಸ್ಥಳಗಳಿಂದಲೂ ಕೂಡ ಎಲ್ಲ ನಾವು ಅದನ್ನು ಒಂದು ವ್ಯವಸ್ಥಿತವಾಗಿ ಒಂದು ಇದು ಮಾಡಿದ್ದೇವೆ. ಅದಕ್ಕೆ ಹಸಿರುವಾಣಿ ತರ್ಲಿಕ್ಕೆ. ಹಾಗೆ ಅದೀಗ ಎಲ್ಲ ಇದನ್ನ ಅದಕ್ಕೆ ನಾವೊಂದು ಪ್ಯಾಂಪ್ಲೆಟ್ ಎಲ್ಲ ಮಾಡಿ ಅದನ್ನೆಲ್ಲ ಅವರ ಎಲ್ಲೆಲ್ಲಿ ಬರ್ತದೆ ಅಲ್ಲಿಗೆ ಅವರಿಗೆಲ್ಲ ಕೊಟ್ಟು ಒಂದು 7:30 ಸ್ಟಾರ್ಟ್ ಆದ್ರೆ ಒಂದು 9:30 ಗಂಟೆಗೆ 10 ಗಂಟೆಗೆ ನಾವು ಪೇರಾಲು ಭಜನಾ ಮಂದಿರದ ಹತ್ರ ಒಂದು ಅಲ್ಲಿಂದ ಎಲ್ಲ ನಾವು ಒಂದು ವಾಹನದ ಮೂಲಕ ಎಲ್ಲ ಒಂದು ಬ್ಯಾಂಡ್ ವಾದ್ಯಗಳ ಮೂಲಕ ನಾವು ಅದನ್ನು ಒಂದು ಮೆರವಣಿಗೆ ಮೂಲಕ ನಾವು ಅಲ್ಲಿಂದ ಹೊರಟು ಬಜಪ್ಪಿಲ ಸ್ಥಾನಕ್ಕೆ ಒಂದು ಸುಮಾರು 10:30 11 ಗಂಟೆಗೆ ಮುಟ್ಟಿ ಅಲ್ಲಿ 11 ಗಂಟೆಗೆ ನಾವು ಒಂದು ಅದನ್ನು ಉಗ್ರಾಣ ತುಂಬಿಸುವ ಕಾರ್ಯಕ್ರಮ ಕೂಡ ಇಟ್ಟುಕೊಂಡಿದ್ದೇವೆ.
ಮರು ದಿವಸದ ಕಾರ್ಯಕ್ರಮ ಹೇಗಿರ್ತದೆ ಸರ್?
ಮರು ದಿವಸದ ಕಾರ್ಯಕ್ರಮ ಅಂದ್ರೆ ನಮ್ಮ ಬೆಳಿಗ್ಗೆ ಇಲ್ಲ, ನಮಗೆ ಅದರ 10:23ಕ್ಕೆ ನಮಗೆ ಅದರ ಬ್ರಹ್ಮಕಲಶೋತ್ಸವ ಇರ್ತದೆ. ಹಾಗೆ ಅವರ ಬೇರೆ ಬೇರೆ ಒಂದು ಅವರ ಒಂದು ಪೂಜಾ ಕೈಂಕರ್ಯಗಳು ಇರ್ತದಲ್ಲ, ಅದೆಲ್ಲ ನಡೀತದೆ ಮೊದಲೇ.
ಹೌದು.
10:23ಕ್ಕೆ ಅದು ಬ್ರಹ್ಮಕಲಶೋತ್ಸವ ನಡೀತದೆ. ಆಮೇಲೆ ಅದರ ಅಲ್ಲಿ ಏನಾಗ್ಬೇಕು ಆ ತಂತ್ರಿವರ್ಯರಿಂದ ಅವರ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಿ ಅದರ ಮಧ್ಯದಲ್ಲಿ ನಮಗೆ ಒಂದು ಫ್ರೀ ಇರುವಂತಹ ಸಂದರ್ಭದಲ್ಲಿ ಅಲ್ಲಿ ನಾವು ಒಂದು ಭಜನಾ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಅದೊಂದು ಸಾಯಂಕಾಲವರೆಗೆ. ಮತ್ತೆ ಅಲ್ಲಿಂದ ನಮಗೆ ಸಂಜೆ 6 ಗಂಟೆ, ಒಂದು 6 ಗಂಟೆಗೆ ನಮಗೆ ಇವರು ಸ್ವಾಮೀಜಿಗಳು ಬರ್ತೇನೆ ಅಂತ ಹೇಳಿದ್ದಾರೆ. ಹಾಗೆ ಸ್ವಾಮೀಜಿಗಳ ಕಾರ್ಯಕ್ರಮ, ಹಾಗೆ ನಾವು ಅದನ್ನು ಒಂದು 7 ಗಂಟೆ 7:30 ಗಂಟೆಗೆ ಒಂದು ಸಭಾ ಕಾರ್ಯಕ್ರಮವನ್ನು ಕೂಡ ಇಟ್ಟುಕೊಂಡಿದ್ದೇವೆ. ಅದಕ್ಕೆ ನಮ್ಮ ಆದಿಚುಂಚನಗಿರಿ ಶಾಖಾಮಠ ಮಂಗಳೂರು ಧರ್ಮಪಾಲನಾಥ ಸ್ವಾಮೀಜಿ, ಆಮೇಲೆ ಅವರು ನಮಗೆ ಆಶೀರ್ವಚನ ಮಾಡಲಿದ್ದಾರೆ. ಆಮೇಲೆ ನಮ್ಮ ಕುಂಟಾರ್ ರವೀಶ್ ತಂತ್ರಿಯವರು ಅವರು ನಮಗೆ ಧಾರ್ಮಿಕ ಒಂದು ಉಪನ್ಯಾಸವನ್ನು ಕೊಡ್ಲಿಕ್ಕೆ ಇದ್ದಾರೆ.
ಹಾಗೆ ಮತ್ತೆ ಈಗ ನಮ್ದು ಏನಂದ್ರೆ ಈ 2 ದಿವಸ 21 ಮತ್ತು 22 ನಿರಂತರವಾಗಿ ನಮ್ಮ ಇದು ಅನ್ನದಾನ ಇರ್ತದೆ. ಅದರಲ್ಲಿ ಅಂದ್ರೆ ಬೆಳಿಗ್ಗಿನ ಚಹಾ ಒಂದು 8 ಗಂಟೆಯಿಂದ ಸ್ಟಾರ್ಟ್ ಆದ್ರೆ 11, 11:30ವರೆಗೆ ಚಹಾ ತಿಂಡಿ, ಆಮೇಲೆ 12 ಗಂಟೆಗೆ ಊಟ, ಆಮೇಲೆ 4 ಗಂಟೆಯಿಂದ ಊಟ, ಚಹಾ ತಿಂಡಿ ಇದು ಇರ್ತದೆ. ಮರು ದಿವಸ ಕೂಡ ಹಾಗೆ 8 ಗಂಟೆಯಿಂದ ಸ್ಟಾರ್ಟ್ ಆಗಿ ಎಲ್ಲ ನಿರಂತರವಾಗಿ ನಡೀಲಿಕ್ಕೆ ಇದೆ. ಅನ್ನದಾನದಲ್ಲಿ ಯಾವುದೇ ವ್ಯತ್ಯಾಸ ಆಗದ ರೀತಿ ನಾವು ನೋಡಿಕೊಳ್ಳುವಂತ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ.
Okay okay sir, thank you.
ಧನ್ಯವಾದಗಳು ಸರ್ ಮಾಹಿತಿಗಾಗಿ. ಶಿವಪ್ರಸಾದ್, ಈಗಾಗಲೇ ನೀವು ಹೇಳಿದ ನೀವು ಬಜಪಿಲ ಕ್ಷೇತ್ರಕ್ಕೆ ಈಗಾಗಲೇ ಹೋಗಿದ್ರಿ. ಸೊ ಈ ಬಜಪಿಲ ಕ್ಷೇತ್ರಕ್ಕೆ ಚೆನ್ನಕೇಶವ ದೇವಸ್ಥಾನಕ್ಕೆ ಪ್ರತಿ ವರ್ಷ ಕೂಡ ಅಲ್ಲಿಂದ ಭಂಡಾರ ಬರುವಂತದ್ದು ಒಂದು ವಿಶೇಷ.
ಈ ಹಿಂದೆ ತೊಡಿಕಾನ ಕ್ಷೇತ್ರಕ್ಕೂ ಇಲ್ಲಿಂದ ಭಂಡಾರ ಹೋಗುವಂತ ಕ್ರಮ ಇತ್ತು, ನಮ್ಮ ಆಲೇಟಿ ಕ್ಷೇತ್ರಕ್ಕೂ ಹೋಗುವಂತ ಕ್ರಮ ಇತ್ತು. ಆದರೆ ನಂತರದ ದಿನಗಳಲ್ಲಿ ಈ ಎರಡು ಕ್ಷೇತ್ರಕ್ಕೆ ಭಂಡಾರ ಹೋಗುವಂಥದ್ದು ನಿಂತರು. ತೊಡಿಕಾನ ಕ್ಷೇತ್ರಕ್ಕೂ ಈಗ ಸಹ ಜಾತ್ರೆಯ ಸಂದರ್ಭದಲ್ಲಿ ಈ ಬಜಪಿಲ ಕ್ಷೇತ್ರದಿಂದ ಹಸಿರುವಾಣಿ ಸಮರ್ಪಣೆ ಅದು ನಿರಂತರ ನಡೀತಾ ಇದೆ. ಆ ರೀತಿಯಲ್ಲಿ ಇವರ ಸಹಕಾರ ನೀಡ್ತಾ ಇದ್ದಾರೆ. ಆದರೆ ಆ ಸುಳ್ಯ ಚೆನ್ನಕೇಶವ ದೇವಸ್ಥಾನ ಏನಿದೆ ಅದಕ್ಕೆ ಈಗ ಸಹ ಈಗ ಪ್ರತಿ ವರ್ಷ ಆ ಜಾತ್ರೆಯ ಸಂದರ್ಭದಲ್ಲಿ ಬಜಪಿಲದಿಂದ ಸುಳ್ಯಕ್ಕೆ ನಡ್ಕೊಂಡೇ ಭಂಡಾರ ಬರ್ತದೆ, ಹೊಳೆ ದಾಟಿ ಪಯಸ್ವಿನಿ ನದಿಯನ್ನು ದಾಟಿ ಬರ್ತದೆ.
ಹೊಳೆ ದಾಟಿ
ಸುಮಾರು ಆ ಭಾಗದವರು ಎಲ್ಲವರು ಅದರಲ್ಲಿ ಏನು ಪೇರಾಲು 16 ಇದೆ, ಗೌಡರ ಮನೆಯವರು ಅದರ ಆಡಳಿತ ನಡೆಸ್ತಾರೆ, ಅದರ ಉಸ್ತುವಾರಿಕೆ ಪೇರಾಲು 16 ಅವರ ಇದು ಒಟ್ಟಿಗೆ ಜೊತೆಲಿ ಇರ್ತಾರೆ. ಎಲ್ಲವರು ಸೇರಿ ಆ ಭಂಡಾರದೊಟ್ಟಿಗೆ ಬರ್ತಾರೆ. ಹಿಂದೊಮ್ಮೆ ಇತ್ತು ಆ ಭಂಡಾರ ಬರುವ ದಿವಸ ಒಂದು ಸಮುದಾಯದವರು ಮನೆಯೇ ಬಿಡುವಂಥ ಸಂಪ್ರದಾಯ ಸಹ ಇತ್ತು. ಅದನ್ನು ಮತ್ತೆ ಎಲ್ಲದಕ್ಕೆ ಒಂದು ಪರಿಹಾರ ಇರ್ತದೆ. ನಮ್ಮ ಸುದ್ದಿ ಪತ್ರಿಕೆಯ ಸಂಪಾದಕರಾಗಿರುವ ಹರೀಶ್ ಬಂಟ್ವಾಳ ಅವರ ಅದರ ನೇತೃತ್ವವನ್ನು ತಗೊಂಡು ಎಲ್ಲರೊಟ್ಟಿಗೆ ಸಮಾಲೋಚನೆ ಮಾಡಿಕೊಂಡು ಈ ಗೌಡರ ಮನೆಯವರ ಹಿರಿಯರೊಂದಿಗೆ ಮಾತಾಡಿಕೊಂಡು ಅದಕ್ಕೆ ಪರಿಹಾರ ನೀಡುವಂಥ ವ್ಯವಸ್ಥೆಗಳಾಯಿತು. ಇವತ್ತು ಆ ಸಂಪ್ರದಾಯ ಇಲ್ಲ, ಆದರೆ ಭಂಡಾರ ಬರ್ತಾ ಇದೆ. ಜಾತ್ರೋತ್ಸವದ ಎಲ್ಲ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸ್ತಾರೆ. ಒಂದು ದಿವಸ ಬಂದು ಇಲ್ಲಿ ಹಾಲ್ಟ್ ಆಗಿ ಮರುದಿವಸ ಬೆಳಿಗ್ಗೆ ಅವರು ಇಲ್ಲಿಂದ ವಾಪಸ್ ತೆರಳ್ತಾರೆ ಸರ್. ಈಗ ನಾಳೆ ದಿನ 2 ದಿವಸದ ಕಾರ್ಯಕ್ರಮ, ಧಾರ್ಮಿಕ, ಸಾಂಸ್ಕೃತಿಕ ಎಲ್ಲ ಆಯಾಮಗಳಲ್ಲಿ ಕಾರ್ಯಕ್ರಮ ನಡೀತದೆ.
ಈಗ ನೀವು ಒಂದು ವಿಷಯ ಹೇಳಿದ್ರಲ್ಲ, ಹಿಂದೆ ಭಂಡಾರ ಬರುವಾಗ ಮನೆ ಬಿಡುವ ಪದ್ಧತಿ ಇತ್ತು ಅಂತ, ಈ ಮನೆಯವರು ಕೂಡ ಭಾಗವಹಿಸಬಹುದು ನಾಳೆ.
ಬೇಕಾದ ಎಲ್ಲ ಸಿದ್ಧತೆಗಳು ನಡೀತದೆ. ಹೌದು, ಎಲ್ಲವರು ಈಗ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾರೆ. ಮತ್ತೆ ಊರಿಗೆ ಊರೇ ಇದೊಂದು ದೊಡ್ಡ ಜಾತ್ರೆಯಾಗಿ ಈ ಕಾರ್ಯಕ್ರಮಕ್ಕೆ ಸಿದ್ಧತೆಗಳು ನಡೀತಾ ಇದೆ sir.
Okay sir, thank you sir. Thank you.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬಾ ಚೆನ್ನಾಗಿದೆ. It look really good on you. ಅಮ್ಮ, mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL ಆಚಾರ್ಯ ಜುವೆಲ್ಲರ್ಸ್.
ಮನೋಶಕ್ತಿ ಅನ್ನುವಂತ ಒಂದು ಶಿಬಿರದ ಮೂಲಕ ಸಂಕಲ್ಪವನ್ನ ಹೇಗೆ ಮಾಡಬೇಕು, ಆ ಸಂಕಲ್ಪವನ್ನ ಮಾಡಬೇಕಾದ್ರೆ ನಮ್ಮ ಮೈಂಡ್ ಅಂದ್ರೆ ಸ್ಟೇಟ್ ಆಫ್ ಮೈಂಡ್ ಅಂತ ಏನ್ ಕರೀತಾರೆ, ಆ ಮನಸ್ಸು ಯಾವಾಗ ಯಾವ ಸ್ಥಿತಿಯಲ್ಲಿದ್ದಾಗ ನೀ ಸಂಕಲ್ಪ ಮಾಡಿದ್ರೆ ಅದು 100% ನೀನ್ ಪಡಿಬಹುದು. ನೀನೇನು ಬಯಸ್ತೀಯೇ, ನಿನ್ನ ಜಾತಕ ಸರಿ ಇಲ್ಲದೆ ಹೋಗ್ಲಿ, ಏನಾದ್ರೂ ಆಗಿರ್ಲಿ, ಗ್ರಹ ಗತಿಗಳೆಲ್ಲ ಉಲ್ಟಾನೇ ಆಗಿರ್ಲಿ, ನಿನ್ನ ಸಂಕಲ್ಪ ಸರಿ ಇದ್ರೆ, ನಿನ್ನ ಪ್ರಾರ್ಥನೆ ಸರಿ ಇದ್ರೆ ಹೇಗೆ ನಿನ್ನ ಗುರಿಯನ್ನ ಮುಟ್ಟಬಹುದು ಅನ್ನೋದನ್ನ ನಾವು ಒಂದಷ್ಟು ಗಂಟೆಗಳ ಅಥವಾ ಒಂದು ಕೆಲವು ದಿನಗಳವರೆಗೆ ನಿನ್ನ ಮನಸ್ಸನ್ನು ಹೇಗೆ ಪ್ರಿಪೇರ್ ಮಾಡ್ಕೋಬೇಕು, ಸಂಕಲ್ಪ ಮಾಡ್ಬೇಕಾದ್ರೆ ನಿನ್ನ ಗುರಿಯನ್ನು ಹೇಗೆ ನಿರ್ಣಯ ಮಾಡಬೇಕು ಅನ್ನೋದನ್ನ ಮನೋಶಕ್ತಿ ಮೂಲಕ ಪ್ರತಿಯೊಬ್ಬರಿಗೂ ತಲುಪಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೀವಿ. ನಾವು ಅದನ್ನೇ ಮನೋಶಕ್ತಿನಲ್ಲಿ ಒತ್ತಿ ಒತ್ತಿ ಹೇಳ್ತೀವಿ. ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಜೀವನ ನಿಮ್ಮ ಕೈಯಲ್ಲಿದೆ. ನಿಮ್ಮ ಭಾವನೆ ಬದಲಾದ್ರೆ ನಿಮ್ಮ ಬದುಕು ಬದಲಾಗ್ತದೆ. ನಿಮ್ಮ ಭಾವನೆ ಬದಲಾಯಿಸ್ಕೊಳ್ಳಿ, 100% ನಿಮ್ಮ ಬದುಕು ನಿಮಗ್ ಬೇಕಾದಂತೆ ನಡ್ಸ್ಕೋಬಹುದು, ಬದಲಾಯಿಸ್ಕೋಬಹುದು.